ಅರಿಕೆರೆ ಗ್ರಾಮದಲ್ಲಿ ಭಕ್ತರ ಪವಾಡ ಮಹಿಮೆ ಪುರಾತನ ಕಾಲದ ದೇವಸ್ಥಾನ ಶ್ರೀ ಪುರಾಣ ಪ್ರಸಿದ್ಧ ಕೋದಂಡರಾಮಸ್ವಾಮಿ ಈ ದಿನ ಹಬ್ಬದ ವಿಶೇಷತೆ ಪೂಜಾ ಕಾರ್ಯಕ್ರಮ ಗೌರವಾನ್ವಿತ ಸಮಾಜ ಸೇವಕರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಕೋದಂಡರಾಮಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು, ಎಲ್ಲ ಸಮುದಾಯಗಳ ಜನಸಾಮಾನ್ಯರ ವಿಶ್ವಾಸ ಪಡೆದ ನಾಯಕ ಇಂದಿರಾ ಭವನ್ ಜಿ ರಾಜಣ್ಣರವರು ಹಾಗೂ ಊರಿನ ಗಣ್ಯರು, ಮುಖಂಡರು, ಹಿರಿಯರು, ಗ್ರಾಮದ ಎಲ್ಲ ಸಮುದಾಯದ ಜನಸಾಮಾನ್ಯರು ಎಲ್ಲರ ಸಹಭಾಗಿತ್ವದಲ್ಲಿ ಸುಮಾರು ವರ್ಷಗಳಿಂದ ಹಿರಿಯರ ಮಾರ್ಗದರ್ಶನ ಹಳೆಯ ಪದ್ಧತಿಯಂತೆ ದೇವಸ್ಥಾನದಲ್ಲಿ ಎಲ್ಲರ ಹಬ್ಬದ ಸಂಭ್ರಮ ಮೆರುಗು ತಂದ ಕೋದಂಡರಾಮಸ್ವಾಮಿ ದೇವರ ಕೃಪೆ ಪ್ರತಿ ವರ್ಷವೂ ಎಲ್ಲ ಜನಸಾಮಾನ್ಯರ ವಿಶ್ವಾಸವೇ ಈ ದಿನ ಕೇದಾರೇಶ್ವರ ವ್ರತ ಹಬ್ಬ ಎಂದು ನೋಡದ ಈ ದಿನ ಜನಸಾಗರ ಹರಿದು ಬಂದ ಹಾಗೆ ಕೋದಂಡರಾಮಸ್ವಾಮಿ ಎಲ್ಲ ಭಕ್ತರಿಗೂ ಆಶೀರ್ವಾದ, ಎಲ್ಲ ಭಕ್ತರ ಕುಟುಂಬಗಳ ನೆಮ್ಮದಿ, ಸುಖ, ಶಾಂತಿ ಸಿಗಲೆಂದು ಬಯಸಿದ್ರು. ಹಾಗೂ ಬಂದಿರುವ ಎಲ್ಲ ಭಕ್ತರಿಗೂ ತೀರ್ಥ ಪ್ರಸಾದ ನೀಡಿದ್ರು. ಕೇದಾರೇಶ್ವರ ವ್ರತ ಬಗ್ಗೆ ದೇವಸ್ಥಾನದ ಅಧ್ಯಕ್ಷರು ಇಂದಿರಾ ಭವನ್ ರಾಜಣ್ಣ ರವರು ಸಲಹೆ ಸೂಚನೆಗಳು ತಿಳಿಸಿದ್ರು. ಗ್ರಾಮದ ಹಿರಿಯರು ದೇವಸ್ಥಾನದ ಬಗ್ಗೆ ಹಳೆಯ ಪದ್ಧತಿಯಂತೆ ಹಬ್ಬ ಆಚರಿಸುವ ಬಗ್ಗೆ ತಿಳಿಸಿದ್ರು. ಈ ದಿನ ಸಮಸ್ತ ಜನತೆ, ಊರಿನ ಗ್ರಾಮದ ಎಲ್ಲರಿಗೂ, ದೇವಸ್ಥಾನಕ್ಕೆ ಬಂದಿರುವ ಭಕ್ತರಿಗೂ ದೇವಸ್ಥಾನದ ಅಧ್ಯಕ್ಷರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿದ್ರು.
రామ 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 రామనే రాజమందిరం కల్లు కల్లు మని తిరిగే రామ సుందరం. రామ రామ రామనే రాజమందిరం కల్లు కల్లు మని తిరిగే రామ సుందరం. రాజమందిరం బాలరామ సుందరం. ముద్దు ముద్దు మాటలంట ముద్దు గారిపోతాడంట ఆపలేని అల్లరంట తేప తేప తీయనంట బాలరాముడల్లరంటే వశిష్ఠునికి ఇష్టమంట. రామ రామ మరామ రామ మరామ రామ రామ అనే రాజమందిరం కల్లు కల్లు మని తిరిగే రామ సుందరం.
బాణముతో గోడ మీద కోతి బొమ్మ గీస్తాడంట. వజ్రపు టుంగరము తీసి కాకి పైకి విసురునంట. సిలకింగిలి జాంపండే కోరి మరీ తింటడంట. ఖర్చురాలు ద్రాక్షలు ఉడతలకి పెడతడంట. దాక్కుంటాడంట చెట్టు సాటుకెళ్ళి, రాళ్ళేస్తాడంట సెరువులోన మళ్ళీ. అమ్మా నాన్న అంతా ఆ అల్లరి మెచ్చుకొని బాలారావుని భలే అని ముద్దులు పెట్టారంట. రామ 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 అనే రాజమందిరం, కల్లు కల్లు మని తిరిగే రామసుందరం. పాలబువ్వ తినమంటే మేడ పైకి పరుగులంట. పసిడి బిందెలోని పన్నీరు ఒలకబోస్తాడంట. సొందమావ కావాలని సందె కాడ గొడవంట. అద్దములో చూపిస్తే సంచిలోన దాసినంట.
శ్రీరాముడైనా చిన్నప్పుడు ఇంతే, ఆకాశమంటే అల్లరి చేశాడంట. అమ్మా నాన్న అన్ని మాకు నువ్వే కదా అమ్మా, ఎప్పుడు ఇంకా హద్దులు మీరో తప్పుని మన్నించమ్మా.
రామ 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 అనే రాజమందిరం, కల్లు కల్లు మని తిరిగే రామసుందరం.
రామ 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 అనే రాజమందిరం, గల్లు గల్లు మని తిరిగే రామ సుందరం, రాజమందిరం బాలరామ సుందరం. ముద్దు ముద్దు మాటలంట ముద్దు కారిపోతాడంట, ఆపలేని అల్లరంట తేప తేప తీయనంట, బాలరాముడల్లరంటే వశిష్ఠునికి ఇష్టమంట. రామ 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 రామ
అనే రాజమందిరం, కల్లు కల్లు మని తిరిగే రామసుందరం.
ಸರ್ ಮಾತಾಡಿ.
ಜೈ ಶ್ರೀರಾಮ್. ಈ ದೇವಾಲಯ ಸುಮಾರು ಸಾವಿರಾರು ವರ್ಷದಿಂದ ಈ ಶ್ರೀರಾಮ ದೇವರು ಇಲ್ಲಿ ನೆಲೆಸಿದ್ದಾರೆ. ಪುರಾತನ ಕಾಲದಿಂದ ಈ ದೇವಾಲಯಕ್ಕೆ ತುಂಬ ಚರಿತ್ರೆ ಇದೆ. ಇಲ್ಲಿ ರಾಮರು ಬಂದು ನೆಲೆಸಿರೋದು, ಮತ್ತು ಸೀತಮ್ಮನವರು, ಲಕ್ಷ್ಮಣ ಸ್ವಾಮಿಗಳು ಎಲ್ಲ ಇದ್ದರು. ನಾವು ಚಿಕ್ಕ ಹುಡುಗರಿಂದ ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಬಂದಿರತಕ್ಕಂಥವ್ರು. ನಾವು ಇಲ್ಲಿ ಅಯೋಧ್ಯೆ ನಗರ ನಾಮಧಾರಿ ನಗರತರು ಈ ದೇವಾಲಯಕ್ಕೆ ಸೇವೆ ಮಾಡ್ತಾ ಇದ್ದೀವಿ ಪುರಾತನ ಕಾಲದಿಂದ, ನಮ್ಮ ತಾತ ಮುತ್ತಾತನ ಕಾಲದಿಂದ. ಈಗ ಈ ದೇವಸ್ಥಾನದ ಕಂಪ್ಲೀಟ್ ಜೀರ್ಣೋದ್ಧಾರ ತಗೊಂಡು ನಮ್ಮ ರಾಜಣ್ಣವರು, ಸ್ನೇಹಿತರುಗಳು ಎಲ್ಲ ಸೇರಿ, ನಮ್ಮ ಗಿರಾಜ್ ಅವರು ಎಲ್ಲರೂ ಮಾಡಿದ್ದಾರೆ. ನಡೀತಾ ಇದೆ, ನಡ್ಕೊಂಡ್ ಬರ್ತಾ ಇದೆ. ನಾನು ಇದೇ ಊರಿನ ಹುಡುಗ. ನಾನು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ನಾನು ಅಲ್ಲಿ ಬೆಳೆಸ್ಕೊಂಡ್ ಬಂದಿದ್ದೀನಿ. ಮತ್ತು ನಾನು ಶ್ರೀ ಕಾರಂಜಿ ಆಂಜನೇಯ ಸ್ವಾಮಿ ದೇವಾಲಯದ ಅಧ್ಯಕ್ಷ. ನಾನು ಅಲ್ಲಿ ಇವತ್ತು ಕೂಡ ಅಧ್ಯಕ್ಷನಾಗಿ ಸುಮಾರು ಇಪ್ಪತ್ತೆರಡು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ. ಅಲ್ಲಿ ಕೂಡ ರಾಮರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ, ಆಂಜನೇಯನ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ, ಇವತ್ತು ಬಸವನಗುಡಿಯಲ್ಲಿ ಶ್ರೀ ಕಾರಂಜಿ ಆಂಜನೇಯನ ದೇವಸ್ಥಾನ ಅಂದರೆ ತುಂಬ ಪ್ರಪಂಚ ಪ್ರಸಿದ್ಧವಾಗಿರ್ತಕ್ಕಂಥ, ಅದು ಸುಮಾರು ಸಾವಿರ ವರ್ಷದ ಹಳೆ ದೇವಸ್ಥಾನ. ಮೊನ್ನೆ ತಾನೇ ಒಂದು ಛತ್ರ ಕಲ್ಯಾಣ ಮಂಟಪ ಕಟ್ಟಿ ಜೀರ್ಣೋದ್ಧಾರ ಮಾಡಿದ್ವಿ. ಶ್ರೀ ಶೃಂಗೇರಿ ಶಾರದಾ ಕಲ್ಯಾಣ ಮಂಟಪ, ಕಾರಂಜಿ ಶೃಂಗೇರಿ ಶಾರದಾ ಕಲ್ಯಾಣ ಮಂಟಪ ಅಂತ ಅದು ನಡೀತಾ ಇದೆ. ಹಾಗಾಗಿ ಈ ಅರಕೆರೆಯ ಶ್ರೀ ರಾಮದೇವರು ತುಂಬಾ ತುಂಬಾ ಮಹತ್ವವಾದದ್ದು. ಇಲ್ಲಿ ಏನೇ ಒಂದು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡ್ರೆ ಅದು ನೆರವೇರ್ತಾ ಇರುತ್ತೆ. ಮತ್ತೆ ಇಲ್ಲಿ ಜನ ಈಗಂತೂ ತುಂಬಾ ಜನ ಬರ್ಲಿಕ್ಕೆ ಶುರುವಾಗಿದ್ದಾರೆ. ಇವತ್ತು ದೀಪಾವಳಿ ಹಬ್ಬದ ವಿಶೇಷ. ಇವತ್ತು ಇಲ್ಲಿ ಎಲ್ಲ ಪೂಜೆ ಮಾಡಿ ಇಡೀ ಗ್ರಾಮಸ್ಥರು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ದೀಪಾವಳಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಸೊ ನಾನು ಕೂಡ ಫ್ರೀಯಾಗಿ ಬಂದಿದ್ದೀನಿ ಇಲ್ಲಿ. ಸೊ ಇವತ್ತು ನಾನು ಕೂಡ ಈ ಪೂಜೆಯಲ್ಲಿ ಪಾಲ್ಗೊಂಡು ಇವತ್ತು ದೇವರ ಆಶೀರ್ವಾದವನ್ನು ಪಡಿತಾ ಇದ್ದೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವತ್ತು ಅರಕೇರಿ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಆ ಕೇದಾರೇಶ್ವರ ವ್ರತದ ಪ್ರಯುಕ್ತ ವಿಶೇಷ ಪೂಜೆ ಅಲಂಕಾರ ಇಟ್ಕೊಂಡಿದ್ವಿ. ಊರೆಲ್ಲರೂ ಕೂಡ ಎಲ್ಲರ ಸಹಕಾರದೊಂದಿಗೆ ಎಲ್ಲ ಊರೆಲ್ಲ ಜನನು ಭಕ್ತಿಯಿಂದ ಇಲ್ಲಿ ಪೂಜೆಗೆ ಬಂದು ಎಲ್ಲರೂ ಭಾಗವಹಿಸಿ ಈ ಕೇದಾರೇಶ್ವರ ವ್ರತವನ್ನು ಆಚರಿಸಿದ್ದಾರೆ. ಎಲ್ರಿಗೂ ಕೂಡ ದೇವರು ಆಯಸ್ ಆರೋಗ್ಯ ಭಾಗ್ಯಗಳನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ತೀನಿ. ಈ ಒಂದು ಕೇದಾರೇಶ್ವರ ವ್ರತ ಮೊದಲಿಂದಲೂ ಕೂಡ ನಮ್ಮ ಪೂರ್ವಿಕರು ಇದೇ ದೇವ ರಾಮ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಕೂಡ ಮಾಡ್ಕೊಂಡು ಬರ್ತಾ ಇದ್ರು. ಅದನ್ನ ಆ ದೇವಸ್ಥಾನದ ಒಂದು ಮೂಲ ಕರ್ತರು ಮತ್ತು ನಾವು ಗ್ರಾಮಸ್ಥರು ಎಲ್ಲರೂ ಸೇರಿ ಜೊತೆಯಲ್ಲಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಈ ದೇವಸ್ಥಾನನ ತುಂಬಾ ಇಂಪ್ರೂವ್ ಮಾಡೋದಿದೆ. ಹತ್ತಾರು ಜನ ಭಕ್ತರು ಕೂಡ ನಮಗೆ ಇದು ಕೈ ಜೋಡಿಸಿ ನಮ್ಮ ಸಹಕಾರ ಕೊಟ್ಟು ಸಹಕರಿಸ್ಬೇಕಂತ ಹೇಳ್ಬಿಟ್ಟು ನಾನು ಅವ್ರನ್ನಲ್ಲಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಶ್ರೀರಾಮ್.
ಸರ್, ಪ್ರತಿ ವರ್ಷವೂ ಇದೇ ರೀತಿ ಅರಕೇರಿ ಗ್ರಾಮದಲ್ಲಿ ನಿಮ್ಮ ಒಂದು ಪುರಾತನ ಹಿರಿಯರ ಒಂದು ಸಂಪ್ರದಾಯದಂತೆ ಈ ದಿನಾನು ಸರ್ವ ಜನಾಂಗ ಎಲ್ಲ ಜನ ಸಮಸ್ಯೆ ಈ ಗ್ರಾಮದ ಜನರು ಈ ಹಬ್ಬದ ಒಂದು ವಿಜೃಂಭಣೆ ಪ್ರತಿ ವರ್ಷವೂ ಇದೇ ರೀತಿ ನಡೆಯುತ್ತೆ.
ಹೌದೌದು, ಪ್ರತಿ ವರ್ಷ ಕೂಡ ಎಲ್ಲ ಜನಾಂಗನೂ ಸೇರಿ ಇಲ್ಲಿ ಪ್ರತಿ ವರ್ಷ ಕೂಡ ನಡೀತದೆ. ಇದು ಒಂದೇ ವರ್ಷ ಅಲ್ಲ, ಪ್ರತಿ ವರ್ಷ ಕೂಡ ಯಾವುದೇ ಒಂದು ಭೇದ ಭಾವ ಇಲ್ದಿರ, ಯಾವುದೇ ವ್ಯತ್ಯಾಸಗಳಿಲ್ದಿರ ಪ್ರತಿ ವರ್ಷ ಕೂಡ ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
Thank you.
Shriram Rama ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಎಲ್ಲರಿಗೂ ನಮಸ್ಕಾರ. ನಾನು ಭವಾನಿ ಪ್ರಸಾದ್, ಅರ್ಚಕರು, ಶ್ರೀ ಪುರಾಣ ಪ್ರಸಿದ್ಧ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯ ಅರಕೆರೆಯಲ್ಲಿ ಇಂದು ದೀಪಾವಳಿ ಹಬ್ಬದ ಪ್ರಯುಕ್ತ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಶ್ರೀ ಕೇದಾರೇಶ್ವರ ಸ್ವಾಮಿ ವ್ರತ ಮತ್ತು ಶ್ರೀ ಗೌರಿ ಒಂದು ವ್ರತವನ್ನು ಆಚರಿಸಲಾಗಿದೆ. ಎಲ್ಲಾ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯ ಒಂದು ವ್ರತವನ್ನು ವಿಜೃಂಭಣೆಯಿಂದ ಮತ್ತು ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ದೇವರ ಆಶೀರ್ವಾದ ಹಾಗೂ ಎಲ್ಲಾ ಭಕ್ತಾದಿಗಳ ಮೇಲೆ ಇರಬೇಕು ಅಂತ ಹೇಳಿ ದೇವರು ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಸದಾಕಾಲ ಅವರನ್ನ ಕಾಪಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಎಲ್ಲಾ ಜನತೆಗೂ ಎಲ್ಲಾ ಜನತೆಗೂ ಸಹ ಜೈ ಶ್ರೀರಾಮ್.
ನೀವು ಒಂದು ವೇದ ಪುರಾಣಗಳ ಲೋಕ ಕಲ್ಯಾಣಕ್ಕಾಗಿ ಈ ದಿನ ಒಂದು ಅರಕೇರಿ ಗ್ರಾಮದ ಹಬ್ಬದ ಪ್ರಯುಕ್ತ ಸಮಸ್ತ ಜನತೆ, ಗ್ರಾಮದ ಜನತೆಗೆ ಈ ದೇವರ ಆಶೀರ್ವಾದ ಹಬ್ಬದ ಪ್ರಯುಕ್ತ ಯಾವ ರೀತಿ?
ಅದೇ ರೀತಿ ಶ್ರೀ ಕೇದಾರೇಶ್ವರ ವ್ರತವನ್ನು ಈ ದಿನ ಆಚರಿಸಿದರೆ ಎಲ್ಲರಿಗೂ ಕೂಡ ಕಲ್ಯಾಣ ಭಾಗ್ಯ ಆಗ್ಲಿ, ಅದೇ ರೀತಿ ಆಯುರಾರೋಗ್ಯ ಭಾಗ್ಯ ಆಗಿರ್ಲಿ, ಶ್ರೀ ಕೇದಾರೇಶ್ವರ ಸ್ವಾಮಿ ಅನುಗ್ರಹದಿಂದ ದೊರೆಯುತ್ತೆ ಅಂತ ಹೇಳಿ ನಮ್ಮ ಪೂರ್ವಿಕರು ಇದನ್ನ ಸದಾಕಾಲ ಆಚರಿಸಿಕೊಂಡು ಬರ್ತಕ್ಕಂಥದ್ದು. ಅದೇ ರೀತಿ ಸ್ವಾಮಿಯ ಕಥೆಯನ್ನು ಕೂಡ ನಾವು ಓದ್ತೀವಿ, ಅದರಲ್ಲಿ ತುಂಬಾ ರೀತಿ ಎಲ್ಲಾ ವಿಚಾರಗಳು ಕೂಡ ನಮ್ಗೆ ಗೊತ್ತಾಗುತ್ತೆ. ಅದೇ ರೀತಿ ನಮ್ಮ ಪೂರ್ವಿಕರು ಪಾರ್ವತಿ ದೇವಿ ಸಹ ಈ ವ್ರತವನ್ನು ಆಚರಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪಡೆತಕ್ಕಂಥದ್ದು. ಅದೇ ರೀತಿ ನಮ್ಮ ಒಂದು ಇಷ್ಟಾರ್ಥ ಸಿದ್ಧಿಗಾಗಿ ಶ್ರೀ ಕೇದಾರೇಶ್ವರ ಸ್ವಾಮಿ ವ್ರತವನ್ನು ಆಚರಿಸುವುದರಿಂದ ಎಲ್ಲ ಒಂದು ಸಿದ್ಧಿ ಆಗುತ್ತೆ.
यद्यद्भव्यं भवतु भगवान् पूर्वकर्मानुरूपम् एतत् प्रार्थ्यं मम बहुमतं जन्म जन्मान्तरे त्वत्पादाम्बोरुहायुगता निश्चला भक्तिरस्तु। दिवि वा भुवि वा ममास्तु वासो नरके वा नरकान्तकप्रकामम् अवतीर्णश्चारदारविन्दो चरणौ ते मरणे विचिन्तयामि। कृष्णत्वदीयपदपङ्कजपञ्जरान्तः अद्वैव मे विशतु मानसराजांसः। प्राणप्रयाणसमये कपवादपित्तैः घण्टावराजो स्मरणं ततस्ते। धूपानन्तरे मध्ये मध्ये पानीयं समर्पयामि। हस्तयोः अर्घ्यं पादारविन्दयोः पाद्यं पाद्यं मुखे आचमनीयम् आचमनीयम् आचमनीयं समर्पयामि। हस्तयोः अर्घ्यं पादारविन्दयोः पाद्यं पाद्यं मुखे आचमनीयम् आचमनीयम् आचमनीयं समर्पयामि। तथा निवेदनानन्तरे कर्पूरमङ्गलनीराजनाञ्च करिष्ये।
ಚಂದನಾದರೂ ಕಸ್ತೂರಿ ಕುಂಕುಮ ಮೊದಲಾದವುಗಳಿಂದ ಗಂಧ ಪುಷ್ಪ ಅಕ್ಷತೆಗಳಿಂದಲೂ ನಾನಾ ವಿಧ ವಸ್ತ್ರಗಳಿಂದಲೂ ಪೂಜಿಸಿ ಧೂಪದ ಮತ್ತು ದೀಪದಿಂದ ಅರ್ಪಿಸಿ ಗೋಧಿ ಹಿಟ್ಟಿನಿಂದ ತಂಬಿಟ್ಟು ಮಾಡಲ್ಪಟ್ಟದ ತುಪ್ಪದಿಂದ ಮತ್ತು ಬೆಂದ ಇಪ್ಪತ್ತೊಂದು ಕಜ್ಜಾಯಗಳನ್ನು, ಹತ್ತಿರಗಳನ್ನು, ಪಾಯಸವನ್ನು, ಹಾಲು, ಮೊಸರು, ತುಪ್ಪ, ಜೇನು ಮೊದಲಾದವುಗಳಿಂದ ತುಂಬಿದ ಸಕಲ ವಿಧವಾದ ಶಾಖಗಳಿಂದಲೂ ಅನೇಕ ವಿಧವಾದ ಹಣ್ಣುಗಳಿಂದಲೂ ಸ್ವಾಮಿಗೆ ನಿವೇದನವನ್ನು ಮಾಡಬೇಕು. ತಾಂಬೂಲ ನಿರಾಜನಗಳನ್ನು ಸಮರ್ಪಿಸಿ ಶ್ರೀ ಕೇದಾರನನ್ನು ಅನೇಕ ಬಗೆಗಳನ್ನು ಸ್ತೋತ್ರವನ್ನು ಮಾಡಿ ಪೂಜೆಯಾದ ನಂತರ ಬ್ರಾಹ್ಮಣರಿಗೆ ಭೂರಿ ದಕ್ಷಿಣ ತಾಂಬೂಲಗಳನ್ನು ಕೊಟ್ಟು ಸಂತೋಷಪಡಿಸಬೇಕು. ಆಗ ಪರಮೇಶ್ವರನು ದೇವತೆಗಳನ್ನೆಲ್ಲ ಒಳಗೂಡಿ ಪ್ರತ್ಯಕ್ಷನಾಗಿ ತನಗೆ ತನ್ನ ದೇಹದಲ್ಲಿ ಅಂತರ್ಗತನಾಗುವನು ಎಂಬುದನ್ನು ಹೇಳುವರು. ಆಗ ಪಾರ್ವತಿಯು ಗೌತಮನು ಹೇಳಿದಂತೆ ವ್ರತವನ್ನು ಬಹಳ ಭಕ್ತಿಯಿಂದ.
ಶರ್ಮ ಬ್ರಹ್ಮ ಪ್ರಜಾಪತಿ
ಭೂತಂ ವದಿಷ್ಯೆ ಭುವನಂ ವದಿಷ್ಯೆ ತೇಜೋ ವದಿಷ್ಯೆ ಯಶೋ ವದಿಷ್ಯೆ ತಪೋ ವದಿಷ್ಯೆ ಬ್ರಹ್ಮ ವದಿಷ್ಯೆ ಸತ್ಯಂ ವದಿಷ್ಯೆ ತಸ್ಮಾ ಅಹಮಿದಮುಪಸ್ತರಣ ಉಪಸ್ತರಣ ಉಪಸ್ತರಣಂ ಮೇ ಪ್ರಜಾಯೈ ಪಶೂನಾಂ ಭೂಯಾಸಂ ಪ್ರಾಣಾಪಾನೌ ಮೃತ್ಯೋರ್ಮಾ ಪಾತಂ ಪ್ರಾಣಾಪಾನೌ ಮಾಮಾಹಾಸಿಷ್ಟಂ ಮಧುಮನಿಷ್ಯೆ ಮಧುಜನಿಷ್ಯೆ ಮಧು ವಕ್ಷ್ಯಾಮಿ ಮಧು ವದಿಷ್ಯಾಮಿ ಮಧುಮತೀಂ ದೇವೇಭ್ಯಃ ಶರ್ಮ ಮೇ ದ್ಯೌ ಶರ್ಮ ಪೃಥಿವೀ ಶರ್ಮ ವಿಶ್ವಮಿದಂ ಜಗತ್. ಓಂ ದಕ್ಷಂ ಯೋರಾವೃಣೀಮಹೇ ಗಾತಂ ಯಜ್ಞಾಯ ಗಾತಂ ಯಜ್ಞಪತಯೇ ದೈವೀಂ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಗಾತು ಭೇಷಜಂ ಷಣ್ಣಾಹಸ್ತಾಧಿಪತೇ ಷಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ಸಮರ್ಪಯಾಮಿ. ನಿವೇದನಾನಂತರೆ ಕರ್ಪೂರಮಂಗಳನೀರಾಜನಾಂತ ಕರಿಷ್ಯೆ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಶ್ರಿಯಃ ಕಾಂತಾಯ ಕಲ್ಯಾಣನಿಧಯೇ ಹಸಿನಾಂ ಓಂ ಉದಾನಾಯ ಸ್ವಾಹ. ಓಂ ಸಮಾನಾಯ ಸ್ವಾಹ. ಬ್ರಹ್ಮಣಾಯ ಸ್ವಾಹ. ಓಂ ನಮಃ. ಕದಲೀಫಲಂ ನಿವೇದಯಾಮಿ. ನಿವೇದನಾನಂತರೆ ನಾಮಪೂಜಾಂತ ಕರಿಷ್ಯೆ. ಓಂ ವಿನಾಯಕಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗೌರೀಪುತ್ರಾಯ ನಮಃ. ಓಂ ಗಣೇಶ್ವರಾಯ ನಮಃ. ಓಂ ಸ್ಕಂದಾತ್ಮಜಾಯ ನಮಃ. ಓಂ ಅವ್ಯಾಯ ನಮಃ. ಓಂ ಭೂತಾಯ ನಮಃ. ಓಂ ಕಸ್ಯಾಧ್ಯಕ್ಷಾಯ ನಮಃ. ಓಂ ದ್ವಿಜಪ್ರಿಯಾಯ ನಮಃ. ಓಂ ಅಗ್ನಿತತ್ವಜಿತೆ ನಮಃ. ಓಂ ಇಂದ್ರಶೇಖರಾಯ ನಮಃ. ಓಂ ಭಾನುಬಲಭದ್ರಪ್ರದಾಯ ನಮಃ. ಓಂ ಸರ್ವೈಶ್ವರ್ಯಪ್ರದಾಯ ನಮಃ. ಓಂ ಸರ್ವತುಲ್ಯಾಯ ನಮಃ. ಓಂ ಸರ್ವಾತ್ಮಕಾಯ ನಮಃ. ಓಂ ಸೃಷ್ಟಿಕರ್ತ್ರೆ ನಮಃ. ಓಂ ದೇವಾನಿಕಾರ್ಚಿತಾಯ ನಮಃ. ಓಂ ಶಿವಾಯ ನಮಃ. ಓಂ ಶುದ್ಧಾಯ ನಮಃ. ಓಂ ಬುದ್ಧಿಪ್ರಿಯಾಯ ನಮಃ. ಓಂ ಶಾಂತಾಯ ನಮಃ. ಓಂ ಬ್ರಹ್ಮಚಾರಿಣೇ ನಮಃ. ಓಂ ಗಜಾನನಾಯ ನಮಃ. ಓಂ ದ್ವೈಮಾತುರ
ಪ್ರಪಂಚದ ಕ್ಷೇಮಕ್ಕಾಗಿ ಹೇಳುತ್ತೇನೆ ಕೇಳಿ. ಆದಿಯಲ್ಲಿ ಪಾರ್ವತಿ ದೇವಿಯು ಈ ವ್ರತವನ್ನು ಆಚರಿಸಿ ಸಕಲ ಇಷ್ಟಾರ್ಥಗಳನ್ನು ಪಡೆದಳು. ವ್ರತವನ್ನು ಆಚರಿಸತಕ್ಕವರಿಗೂ ವ್ರತ ಮಹಿಮೆಯನ್ನು ಕೇಳತಕ್ಕವರಿಗೂ ಆಯುರಾರೋಗ್ಯ ಸಂಪತ್ತುಗಳು ಇಷ್ಟಾರ್ಥ ಸಿದ್ಧಿಯುಂಟು ಆಗುತ್ತವೆ. ಉತ್ತಮೋತ್ತಮವಾದ ಈ ವ್ರತವನ್ನು ಯಾರು ಇಪ್ಪತ್ತೊಂದು ಸಲ ಮಾಡುವರೋ ಅಂತಹವರಿಗೆ ಇಹಲೋಕದಲ್ಲಿ ಸಕಲೆಯ ಒಂದು ಪ್ರದೇಶದಲ್ಲಿ ಧಾನ್ಯ ರಾಶಿಯನ್ನು ಮಾಡಿ ಆ ರಾಶಿಯ ಮೇಲೆ ಒಂದು ಕುಂಭವನ್ನಿಟ್ಟು ಅದಕ್ಕೆ ಹತ್ತಿಯ ನೂಲಿನಿಂದ ಇಪ್ಪತ್ತೊಂದು ದಾರಗಳನ್ನು ಸುತ್ತಿ ಅದರ ಮೇಲೆ ಬಿಳಿವಾದ ವಸ್ತ್ರವನ್ನಾಗಲಿ ಅಥವಾ ಯಾವುದಾದರೂ ವಸ್ತ್ರಗಳನ್ನಾಗಲಿ ಸುತ್ತಿ ನವರತ್ನಗಳಿಂದ ಬಂಗಾರದಿಂದಲೂ ಆ ಕಲಶವನ್ನು ಅಲಂಕರಣ ಮಾಡಿ ಕಲಶದೊಳಗೆ ಸ್ವಲ್ಪ ಬಂಗಾರವನ್ನು ಹಾಕಿ ಗಂಧ ಪುಷ್ಪಾದಿಗಳಿಂದ ಪೂಜಿಸಬೇಕು. ನಂತರ ಇಪ್ಪತ್ತೊಂದು ಮಂದಿ ಬ್ರಾಹ್ಮಣರನ್ನು ಕರೆಸಿ ಇವರ ಪಾದಗಳನ್ನು ತೊಳೆದು ಮಣೆಯ ಮೇಲೆ ಕುಡಿಸಿ ಆದಿಯಲ್ಲಿ ಪುರೋಹಿತರಿಗೆ ಪೂಜೆಯನ್ನು ಮಾಡಿ ನಂತರ ಇಪ್ಪತ್ತೊಂದು ಬ್ರಾಹ್ಮಣರಿಗೆ ಪೂಜೆಯನ್ನು ಮಾಡಬೇಕು. ತಾನು ಇಟ್ಟಿರುವ ಕಲಶದ
ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಅಥ ಶ್ರೀ ಮಹಾಗಣ.
ದೇವತಾಭ್ಯೋ ನಮೋ ನಮಃ. ಕಿಂಚಿತ್ ನಾಮ ಪೂಜಾಂ ಸಮರ್ಪಯಾಮಿ. ರಾಜಾನಾಂ ಕುಲಶೇಖರಂ ಶ್ರೀವಲ್ಲಭೇತಿ ವರದೇತಿ ದಯಾಪರೇತಿ ಭಕ್ತಪ್ರಿಯೇತಿ ಭವಲುಂಠನಕೋವಿದೇತಿ ನಾಥೇತಿ ನಾಗಶಯನೇತಿ ಜಗನ್ನಿವಾಸೆ ಯಾಲಾಪನಂ ಪ್ರತಿಹತಂ ಕುರು ಮೇ ಮುಕುಂದಃ. ಜಯತು ಜಯತು ದೇವೋ ದೇವಕೀನಂದನೋಯಂ ಜಯತು ಜಯತು ಕೃಷ್ಣೋ ವೃಷ್ಣಿವಂಶಪ್ರದೀಪಃ ಜಯತು ಜಯತು ಮೇಘಶ್ಯಾಮಲಃ ಕೋಮಲಾಂಗೋ ಜಯತು ಜಯತು ಪೃಥ್ವೀಭಾರನಾಶೋ ಮುಕುಂದಃ. ಮುಕುಂದಮೂರ್ಧ್ನಾ ಪ್ರಣಿಪತ್ಯ ಯಾಚೆ ಭವಂತಮೇಕಾಂತಮಯಂತಮತ್ವಂ ಅಭಿಸ್ಮೃತಿ ತ್ವಚ್ಚರಣಾರವಿಂದೇ ಭವೇ ಭವೇ ಮೇಸ್ತು ಭವತ್ಪ್ರಸಾದಾತ್. ನಾಹಂ ವಂದೇ ತವ ಚರಣಯೋರ್ದ್ವಂದ್ವಮದ್ವಂದ್ವಹೇತೋ ಕುಂಭೀಪಾಕಂ ಗುರುಮಪಿ ಹರೇ ನಾರಕಂ ನಾಪನೇತಂ.
ಪಾರ್ವತಿಯು ಅತ್ಯಂತ ಸಂತೋಷಯುತಳಾಗಿ ಪ್ರಪಂಚಕ್ಕೆಲ್ಲ ಒಳಿತು ಮಾಡಬೇಕೆಂಬ ಉದ್ದೇಶದಿಂದ ಈಶ್ವರನನ್ನು ಸಂತೋಷಗೊಳಿಸಲು ಶ್ರೀ ಕೇದಾರ್ ಶ್ರೀ ಕೇದಾರೇಶ್ವರನ ಅನುಗ್ರಹದಿಂದ ಪ್ರಪಂಚದಲ್ಲಿ ಜನಗಳ ಕಾಮ್ಯಗಳು ಸಿದ್ಧ ಸಿದ್ಧಿಸುವಂತೆ ವರನನ್ನು ಕೇಳಿದಳು. ಅದಕ್ಕಾಗಿ ಶಿವನು ಅಂತ್ಯದ ಸಂತೋಷ ಅತ್ಯಂತ ಸಂತೋಷದಿಂದ ವರವನ್ನು ಕೊಟ್ಟು ದೇವಾನುದೇವತೆಗಳಿಂದ ಪತ್ನಿಯಾದ ಪಾರ್ವತಿಯೊಡನೆ ಅಂತರ್ಧನಾದನು. ಶಿವಭಕ್ತನಾದ ಚಿತ್ರಾಂಗದನೆಂಬ ಗಂಧರ್ವನು ಭೂಲೋಕದಲ್ಲಿ ಈ ವ್ರತವನ್ನು ಪ್ರಚಾರಕ್ಕಾಗಿ ತರಬೇಕೆಂಬ ಉದ್ದೇಶದಿಂದ ನಂದಿಕೇಶ್ವರನ ಅನುಗ್ರಹದಿಂದ ಉಜ್ಜಯಿನಿ ಪಟ್ಟಣಕ್ಕೆ ಬಂದನು. ಆಗ ದೇಶದೊಡೆಯನನ್ನು ಕಂಡು, ಎಲೈ ರಾಜನೇ, ನೀನು ಕೇದಾರೇಶ್ವರ ವ್ರತವನ್ನು ಮಾಡಿದರೆ ಸಕಲವಾದ ಇಷ್ಟಾರ್ಥಗಳು ಸಿದ್ಧಿಯುಂಟು ಮಾಡುವುದರಲ್ಲಿ ಯಾವುದೇ ಒಂದು ಇತಿಹಾಸವಿಲ್ಲ. ಅದೇ ರೀತಿ ಹೇಳಲು ವಜ್ರದಂತೆಯೇ ಆ ವ್ರತವನ್ನು ಆಚರಿಸಿ ದೇಶಾನುದೇಶಗಳಿಗೂ ಪ್ರಭುವಾದನು. ಆ ಪಟ್ಟಣದಲ್ಲಿದ್ದ ಪುಣ್ಯವತಿ ಭಾಗ್ಯವತಿ ಎಂಬ ಇಬ್ಬರು ವೈಶ್ಯ ಕನ್ಯೆಯರನ್ನು ಅವರು ಕೇದಾರ ವ್ರತವನ್ನು ಮಾಡಬೇಕು ಎಂಬ ಉದ್ದೇಶದಿಂದ ತಮ್ಮ ಜನಗಳಲ್ಲಿ ಬಂದು ಸಂಕಲ್ಪವನ್ನು ತಿಳಿಸಿದರು. ತಂದೆಯು, ಅಮ್ಮ, ನಿತ್ಯ ದರಿದ್ರನಾದ ನಾನು ವ್ರತ ಆಚರಣೆಗಾಗಿ ಯಾವ ಸಹಾಯ
ವೈವಸ್ವತೋ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶಕಾಬ್ದೆ ಮೇರೋಃ ದಕ್ಷಿಣೆ ದಿಗ್ಭಾಗೆ ಅಸ್ಮಿನ್ ವರ್ತಮಾನೇನ ವ್ಯವಹಾರಿಕ ಪ್ರಭವಾದೆ ಚಾಂದ್ರಮಾನೇನ ಷಷ್ಟಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಮಂಗಳಕರ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಯನೆ ಆಶ್ವೀಜಮಾಸೆ ಅಮಾವಾಸ್ಯ ತಿಥಿಮ್ಯಾಯಾಮ್ ಅತ ಮಂಗಳವಾಸರ ಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಭಗವತಾಜ್ಞೇಯ ಭಗವತ್ ಕೈಂಕರ್ಯ ರೂಪಂ ಶ್ರೀ ಮಹಾಲಕ್ಷ್ಮಿ ದೇವತಾ ಪ್ರೀತ್ಯರ್ಥಂ ತಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ. ಈಗ ತುಂಬಾ ಜನ ಇರೋದ್ರಿಂದ ನಿಮ್ಮ ಗೋತ್ರಗಳನ್ನ ನಿಮ್ಮ ಹೆಸರಲ್ಲೇ ಹೇಳ್ಕೊಳ್ಬೇಕಾಗತ್ತೆ. ಫಸ್ಟ್ ಗೋತ್ರವನ್ನ ಹೇಳ್ಕೊಳ್ಳಿ, ಮತ್ತೆ ದೊಡ್ಡವರ ಹೆಸರು, ಮತ್ತೆ ನಿಮ್ಮ ನಿಮ್ಮ ಹೆಸರನ್ನ ಹೇಳ್ಕೊಳ್ಳಿ ಒಂದ್ಸಲ. ಪುತ್ರಿಕೆಯು ನಿನ್ನಿಂದ ನಮಗೆ ಯಾವ ವಿಧವಾದ ಸಹಾಯವೂ ಬೇಡ, ವ್ರತಕ್ಕೆ ಅನುಮತಿ ಮಾತ್ರ ಕೊಟ್ಟರೆ ಸಾಕು ಎಂದು ಪ್ರಾರ್ಥಿಸಿಕೊಂಡರು. ಆತ ಆತನ ಆಜ್ಞೆಯಂದೇ ಹೊಂದಿ ನದಿ ತೀರದಲ್ಲಿ ಒಂದು ಆಲದ ಮರದ ಬಳಿಗೆ ಬಂದು ಆಲದ ನಾರಿನಿಂದಲೇ ಕಂಕಣಗಳನ್ನು ಮಾಡಿಕೊಂಡು ಭಕ್ತಿಪೂರ್ವಕವಾಗಿ ಕೇದಾರೇಶ್ವರನನ್ನು ಪೂಜಿಸಿದರು. ಭಗವಂತನಾದ ಶಿವನು ಇವರ ಭಕ್ತಿಗೆ ಮೆಚ್ಚು ಕೂಡಲೇ ಪ್ರತ್ಯಕ್ಷವಾಗಿ ಅವರಿಗೆ ಒಳ್ಳೆಯ ರೂಪವನ್ನು ಕೊಟ್ಟು ಸಕಾಲವಾದ ಇಷ್ಟಾರ್ಥಗಳನ್ನು ಉಂಟು ಮಾಡುವ ಅನುಗ್ರಹಿಸಿ ಅಂತರ್ಗತನಾದನು. ಓಂ ಸ್ವದಾಯ ನಮಃ, ಓಂ ಸುಧಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಹಿರಣ್ಮಯೇ ನಮಃ, ಓಂ ಲಕ್ಷ್ಮೇ ನಮಃ, ಓಂ ನಿತ್ಯಪುಷ್ಟಾಯ ನಮಃ, ಓಂ ವಿಭಾವರ್ಯೇ ನಮಃ, ಓಂ ಅಧಿಮಃ, ಓಂ ಪದ್ಮಾಕ್ಷೇ ನಮಃ, ಓಂ ಪದ್ಮಸುಂದರ್ಯೇ ನಮಃ, ಓಂ ಪದ್ಮೋದ್ಭವಾಯ ನಮಃ, ಓಂ ಪದ್ಮಮುಖೇ ನಮಃ. ಅಥ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಕಿಂಚಿತ್ ನಾಮ ಪೂಜಾಂ ಸಮರ್ಪಯಾಮಿ. ನಾಮ ಪೂಜಾನಂತರ ಧೂಪಮಾಗ್ರಾಪಯಾಮಿ. ಓಂ ದಶಾಂಗುಲಂ ಮುಖಂ ಧೂಪಂ ಸಕಲಂ ವೀರ್ಯ ಅಭಯ ಆಯುಃ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಶ್ರೀ ವರಮಹಾಲಕ್ಷ್ಮಿ ದೇವತಾ ಪ್ರೀತ್ಯರ್ಥಂ ಮಮ ಸಕಲ ಸಂಪೂರ್ಣ ನವಗ್ರಹ ದೋಷ ಏ ದೋಷ ನಿವಾರಣೇನ ಸಕಲ ಶ್ರೀ ವರಮಹಾಲಕ್ಷ್ಮಿ ಅನುಗ್ರಹಂ ಪ್ರಾಪ್ತಿರಸ್ತು. ಸಂಕಲ್ಪ ಪೂಜಾ ಸಮರ್ಪಯಾಮಿ. ಈಗ ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೈಲಿರುವಂತಹ ದಾರಗಳನ್ನ ಮತ್ತೆ ಪುನಃ ನಿಮ್ಮ ತಟ್ಟಲ್ಲೇ ಇಟ್ಕೊಂಡು.
జగదానందకారక జయ జానకి ప్రాణనాయక.
జగదానందకారక జయ జానకి ప్రాణనాయక శుభ స్వాగతం ప్రియ పరిపాలక.
జగదానందకారక జయ జానకి ప్రాణనాయక శుభ స్వాగతం ప్రియ పరిపాలక.
ప్రియ పరిపాలక.
మంగళకరమౌ నీరాక ధర్మానికి వేదిక అవుగాక మా జీవనమే ఇక పావనమౌగాక.
నీ పాలన శ్రీకరమౌగాక, సుఖ శాంతులు సంపదలిడుగాక, నీ రాజ్యము ప్రేమ సుధామయమౌగాక.
ಶ್ರೀರಾಮ ಜಯ ಜಯ ಶ್ರೀರಾಮ ರಘುವರ ಶುಭಕರ ಶ್ರೀರಾಮ. ತ್ರಿಭುವನ ಜನನಯನಾಭಿರಾಮ ತ್ರಿಭುವನ ಜನನಯನಾಭಿರಾಮ ಜಯ ಜಯ ಶ್ರೀರಾಮ ರಘುವರ ಶುಭಕರ ಶ್ರೀರಾಮ. ತಾರಕ ನಾಮ ತಾರಕ ನಾಮ ದಶರಥ ರಾಮ ತಾರಕ ನಾಮ ದಶರಥ ರಾಮ ತನುಜ ರಾಮ ಪಟ್ಟಾಭಿರಾಮ ತನುಜ రామ పట్టాభిరామ జయ జయ శ్రీరామ రఘువర శుభకర శ్రీరామ. రామ రఘుకుల జలనిధి సోమ, రామ రఘుకుల జలనిధి సోమ, జయ జయ శ్రీరామ రఘువర శుభకర శ్రీరామ రామ.
సార్వభౌమునిగ పూర్ణ కుంభముల స్వాగతాలు పలికే, రాజమీలమణి ధర్మ దేవతే రాగమాల పాడే.
నాలుగు వేదములు తన్మయత్వమున చలగి మారు మ్రోగే.
న్యాయ దేవతే శంఖమూదగా పూలవాన కురిసే.